ಕೋಲಾರ ಜಿಲ್ಲೆಯಲ್ಲಿ ಸರ್ಕಾರಕ್ಕೆ ನಾಲ್ಕು ಜಿ ನಾಲ್ಕು ದಲಿತ ಶಾಸಕರನ್ನು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಕ್ಕೆ ಕೋಲಾರ ಜಿಲ್ಲೆನೂ ಒಂದು ಕಾರಣ ಅಂತೇಳಿ ಇವತ್ತು ಸಿದ್ದರಾಮಯ್ಯನವರಿಗೆ ನಿಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಮೀಸಲಾತಿ ಕ್ಷೇತ್ರದಲ್ಲಿ ಮೀಸಲಾತಿ ಇರುವಂತ ವ್ಯಕ್ತಿಗಳನ್ನ ಬಿಟ್ಟು ಬೇರೆ ಯಾರ್ಯಾರಿಗೋ ಅಲ್ಲಿ ಆ, ನಿರ್ದೇಶಕರಾಗಿ ಕುಂಡಿಸೋದು, ಆ ಸಂಸ್ಥೆಯನ್ನ ಹಾಳು ಮಾಡಿರುವಂತದ್ದು ಎಷ್ಟೋ ನಿರ್ದೇಶಕರ ಈಗಾಗಲೇ ನಮ್ಮ ಆ, ನಮ್ಮ ಪತ್ರಿಕಾ ಇದ್ರಲ್ಲಿ ನಾವು ಇದು ಮಾಡಿದ್ದೀವಿ, ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತೇಳಿ ನಮ್ಮ ಪತ್ರಿಕಾ ಇದರಲ್ಲಿ ಪ್ರಕಟಣೆ ಮಾಡಿದ್ದೀವಿ ನಾವು. ಅಂಥವರನ್ನ ಇವತ್ತು ಅಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಅವರ ಪ್ರಬಲ, ಹಣದ ಪ್ರಬಲನೋ ಅಥವಾ ಯಾರ ಪ್ರಬಲನೋ ಗೊತ್ತಿಲ್ಲ, ಪ್ರಬಲ ಅವರು. ಇಲ್ಲಿ ದಲಿತರು ಯಾರು ಮೇಲೆ ಬರಬಾರ್ದು, ಕೋಲಾರ ಜಿಲ್ಲೆಯಲ್ಲಿ ದಲಿತರು ಯಾರು ಮೇಲೆ ಬರಬಾರ್ದು, ದಲಿತರನ್ನ ತುಳಿಯುವಂತ ಕೆಲಸಗಳ ಅಲ್ಲಿ ದಲಿತರು ನಲವತ್ತು ಪರ್ಸೆಂಟ್ ದಲಿತರು ಇದ್ರೂ ಕೂಡ ದಲಿತರನ್ನ ಮೇಲೆ ತಲೆ ಎತ್ತದೇ ಇರುವಂತ ಕೆಲಸಗಳನ್ನ ಅಲ್ಲಿನ ಕಾಣದ ಕೈಗಳು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾಣದ ಕೈಗಳು ಅಲ್ಲಿ ಕೆಲಸ ಮಾಡ್ತವೆ. ಅದಕ್ಕೆ ಇವತ್ತು ನಾವೇನ್ ಮಾಡ್ತಾ ಇದೀವಿ, ಇವತ್ತು ನೇರವಾಗಿ, ಯಾಕಂದ್ರೆ ಸರ್ಕಾರ ಬರೋದಕ್ಕೆ ದಲಿತರ ಶ್ರಮನೂ ಇದೆ, ದಲಿತ ಸಂಘಟನೆಗಳ ಶ್ರಮನೂ ಇದೆ, ದಲಿತರ ಶ್ರಮ ಶ್ರಮನೂ ಇದೆ. ಹಂಗಾಗಿ ಇವತ್ತು ನಾವು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನ ಮತ್ತೆ ಸರ್ಕಾರವನ್ನ ನಾವು ಒತ್ತಾಯ ಮಾಡ್ತಾ ಇದೀವಿ, ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರನ್ನ ಕೋಮುಲ್ಗೆ ಅಧ್ಯಕ್ಷರನ್ನಾಗಿ ಮಾಡ್ಲೇಬೇಕು ಅಂತೇಳಿ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನ ನಾವು ಕರೆದು ನಿಮ್ಮ ಮುಂದೆ ನಮ್ಮ ನೋವುಗಳನ್ನ ಮತ್ತೆ ಆ ಕ್ಷೇತ್ರದ ಜನರ ನೋವುಗಳನ್ನ ನಿಮ್ಮ ಮುಂದೆ ಇಟ್ಟು ನಮ್ಮ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಅಲ್ಲಿ ಅಧ್ಯಕ್ಷರನ್ನಾಗಿ ಮೊಟ್ಟ ಮೊದಲ ಬಾರಿಗೆ ದಲಿತರನ್ನ ಒಂದು ಬಾರಿ ಆ ಜಾಗದಲ್ಲಿ ಕೂರಿಸ್ಬೇಕು ಅಂತೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದು ನಮ್ಮ ಒತ್ತಾಯಗಳನ್ನ ನಾವು ಇಲ್ಲಿ ಇಟ್ಟಿದ್ದೀವಿ. ಹಂಗಾಗಿ ನೀವು ದಯವಿಟ್ಟು ನಿಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಎಲ್ಲದರಲ್ಲೂ ನೀವು ಅತಿ ಹೆಚ್ಚಿನ ಪ್ರಚಾರ ಕೊಟ್ಟು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಆ ಕೋಮುಲ್ಗೆ ಅಧ್ಯಕ್ಷರನ್ನಾಗಿ ಬರಲು ನೀವು ಪ್ರಚಾರ ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲೂ ಸಹ ಕೈ ಮುಗಿದು ನಾನು ಕೇಳ್ಕೊಳ್ತೇನೆ. ಇಷ್ಟೊತ್ತು ನಾನು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ನನ್ನ ಹೆಸರು ಸಿದ್ದಾಪುರ ಮಂಜುನಾಥ್ ಅಂತ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಿಚಾರವಾದ ಹಾಗೂ ಕರ್ನಾಟಕ ಅಹಿಂದ ಸಂಘಟನೆಗಳ ರಾಜ್ಯ ಸಂಚಾಲಕನಾಗಿ ನಾನು ಮುಂದುವರೆದಿದ್ದೀನಿ. ನನ್ನ ಜೊತೆ ನಮ್ಮ ಗೋಪಾಲು ಮತ್ತೆ ನಮ್ಮ ಶಂಕರ್ ರಾಮಲಿಂಗಯ್ಯನವರಿದ್ದಾರೆ. ಈಗ ಶಂಕರ್ ರಾಮಲಿಂಗಯ್ಯನವರು ಮಾತನಾಡಬೇಕು ಅಂತೇಳಿ ಮನವಿ.
ಆತ್ಮೀಯ ಮಾಧ್ಯಮ ಮಿತ್ರರೇ, ಇವತ್ತಿನ ದಿನ ನಾವು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಕರೆದಂತಹ ಉದ್ದೇಶ ಈಗಾಗಲೇ ಸಹೋದರರಂತಹ ಸಿದ್ದಾಪುರ ಸಿದ್ದಾಪುರ ಮಂಜುರವರು ತಮಗೆ ಮಾಹಿತಿ ನೀಡಿದ್ದಾರೆ. ಸೊ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಕೆಲವು ಮಾಹಿತಿಗಳು ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ನಾನು ಇಷ್ಟಪಡ್ತೇನೆ. ಸೊ ಪ್ರಥಮ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ದಲಿತ ಶಾಸಕರಾಗಿ ಈ ಒಂದು ವಿಜಯೋತ್ಸವ ಮಾಡಿಯೋದು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿ. ಸೊ ಇದೆಲ್ಲ ನಾವು ಗಮನಿಸಿದಾಗ ದಯಮಾಡಿ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅವರು ನಾವು ಅಹಿಂದ ಪರ, ನಾವು ಹಿಂದುಳಿದ ಪರ ಅಂತ ಎಲ್ಲ ಸಂದರ್ಭದಲ್ಲೂ ಹೇಳ್ಕೊಂಬರ್ತಾ ಇದ್ದಾರೆ. ನಮ್ಮ ಬೇಡಿಕೆ ಇಷ್ಟೇ. ಸೊ ನಾವು ನಿರ್ದೇಶಕರಾಗಿ ಈ ಒಂದು ಹಾಲು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ನಮ್ಮ ಎಸ್ ಎಲ್ ಅನ್ನ ನಾರಾಯಣ ಸ್ವಾಮಿಯವರನ್ನ ಸೊ ನೀವು ನೇಮಕ ಮಾಡಲೇಬೇಕು ಅಂತ ಒಂದು ವಿಚಾರ. ಸೊ ಅದರ ಪ್ರತಿಸ್ಪರ್ಧಿಯಾಗಿ ಪ್ರತಿ ಸ್ಪರ್ಧೆಯಾಗಿ ಆ ಒಂದು ಆ, ಇದಕ್ಕೆ ಮಾಲೂರು ಶಾಸಕರಾದಂತಹ ನಂಜೇಗೌಡರು ಸಹ ಒಂದು ಪ್ರತಿಸ್ಪರ್ಧಿಯಾಗಿದ್ರು. ಅವ್ರ ಮೇಲೆ ಸುಮಾರು ಹಲವಾರು ಕೇಸ್ಗಳಿದೆ. ಇಡಿ ಕೇಸ್ ಆಗ್ಬೋದು, ಮತ್ತೆ ಒಂದು ಹಗರಣದಲ್ಲಿ ಒಂದು ಹಾಲ್ ಮೇಘಾ ಡೇರಿಯಲ್ಲಿ ಇನ್ನೂರು ಕೋಟಿ ಹಗರಣ ಆಗ್ಬೋದು, ಮತ್ತೆ ರಾಜಧಾನಿ ವಂಚನೆಯಲ್ಲಿ ಒಂದು ನೂರ ನಲವತ್ತು ಕೋಟಿ ಹಗರಣಗಳಾಗ್ಬೋದು. ಮತ್ತೆ ಒಂದೇನಾದ್ರೂ ನೀವೇನಾದ್ರೂ ಆ ಒಂದು ಆ ಇದಕ್ಕೆ ನೀವೇನಾದ್ರೂ ಅಧ್ಯಕ್ಷರಾದ್ರೆ ಆ ಮಾಡಿದ್ರೆ ಕಾಂಗ್ರೆಸ್ಗೆ ತೀವ್ರ ಮುಖಭಂಗವಾಗುವಂತಹ ಸಾಧ್ಯತೆಗಳು ಬಹಳ ಹೆಚ್ಚಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಆ ಒಂದು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಂದು ನಾಲ್ಕು ಎಂ ಎಲ್ ಎಗಳನ್ನು ನಮ್ಮ ಎಂ ಎಲ್ ಎಗಳನ್ನು ಕಾಂಗ್ರೆಸ್ ಸರ್ಕಾರ ಈಗಾಗಲೇ ಹೊಂದಿದೆ. ಮತ್ತೆ ಏನಾದ್ರೂ ನಾವು ಇವರನ್ನು ಯಾರು ನಂಜೇಗೌಡರನ್ನು ಮತ್ತೆ ನೀವೇನಾದ್ರು ಆ ಒಂದು ಸ್ಥಾನಕ್ಕೆ ನೀವೇನಾದ್ರು ತಗೊಂಡ್ರೆ ಮುಂದಿನ ದಿನಗಳಲ್ಲಿ ಆ ಒಂದು ಭಾಗದಲ್ಲಿ ಕಾಂಗ್ರೆಸ್ ಧೂಳಿಪಟವಾಗುವ ಚಾನ್ಸಸ್ ಇದ್ದಾವೆ. ಅದಕ್ಕೆ ದಯಮಾಡಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅದಕ್ಕೆ ಅವಕಾಶ ಕೊಡ್ತೀರಾ. ಇವಾಗೇನು ನಮ್ಮ ನಂಜೇಗೌಡರು ಸಾರಿ ಇವರು ನಮ್ಮ ಎಸ್ ಎಲ್ ಅನ್ನ ನಾರಾಯಣ ಸ್ವಾಮಿ ಅವರನ್ನ ಅಧ್ಯಕ್ಷರಾಗಿ ಮಾಡಬೇಕು. ಅಧ್ಯಕ್ಷರಾಗಿ ಮಾಡೋದಕ್ಕೆ ನಾವೆಲ್ಲರೂ ಕರ್ನಾಟಕ ಭೀಮಸೇನೆ ಸಂಘಟನೆ ಮತ್ತೆ ಇಲ್ಲಿರುವಂತಹ ಎಲ್ಲ ಸಂಘಟನೆಗಳು, ಹಿಂದುಳಿದಂತಹ ಹಿಂದುಳಿದ ಪರ ಸಂಘಟನೆಗಳು, ಅಹಿಂದ ಪರ ಸಂಘಟನೆಗಳು ನಾವೆಲ್ಲರೂ ಸೇರಿ ಎಸ್ ಎಲ್ ನಾರಾಯಣ ಸ್ವಾಮಿ ಅವರಿಗೆ ಅಧ್ಯಕ್ಷ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಈ ಮೂಲಕ ನಾವು ಪತ್ರಿಕಾಗೋಷ್ಠಿ ಮೂಲಕ ನಾವು ಒತ್ತಾಯಿಸುತ್ತೇವೆ. ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಹಾಗೆ ನನ್ನ ಸಹೋದರ.
ಕಾಂಗ್ರೆಸ್ಗೆ ಕೊಟ್ಟಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಅವರು ಏನಿವತ್ತು ಕೋಮಲ್ ಕೋಮಲ್ ಅವರು ಕೋಮಲ್ ಅಧ್ಯಕ್ಷ ಸ್ಥಾನಕ್ಕೆ ನಮ್ಮ ಎಸ್ ಎನ್ ನಾರಾಯಣಸ್ವಾಮಿ ಅವ್ರನ್ನ ಆಯ್ಕೆ ಮಾಡಬೇಕು. ಯಾಕೆ ಅಂತಂದ್ರೆ ಅವರು ಮೂರು ಬಾರಿ ಶಾಸಕರಾಗಿದ್ದಾರೆ, ದಲಿತರ ಪರವಾಗಿ ಧ್ವನಿಗಳೆತ್ತಿದ್ದಾರೆ, ಅನೇಕ ಸಮಾಜಮುಖಿ ಕೆಲಸ ಮಾಡಿದ್ದಾರೆ, ಮತ್ತೆ ನೊಂದವರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಪರವಾಗಿ ಅನೇಕ ಅವರು ಸ್ಪಂದಿಸಂತಹ ಒಬ್ಬ ನಾಯಕರು. ಅವ್ರಿಗೆ ಅವ್ರಿಗೆ ಏನು ಎಸ್ ಎನ್ ನಾರಾಯಣಸ್ವಾಮಿ ಅವರಿಗೆ ಕೋಮಲ್ ಅಧ್ಯಕ್ಷರಾಗಿ ನೇಮಕ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಒಂದು ಮನವಿ ಮಾಡ್ಕೊಂತೀವಿ. ಮುಂದಿನ ದಿನಗಳಲ್ಲಿ ಯಾವುದೇ ಕೋಲಾರ ಜಿಲ್ಲೆಯಲ್ಲಿ ಅವ್ರಿಗೆ ಏನಾದ್ರೂ ನೀವು ಸ್ಥಾನ ಕೊಟ್ಟಿಲ್ಲ ಅಂತಂದ್ರೆ ಹೋರಾಟಗಳಾಗುವಂಥದ್ದು, ಮತ್ತೆ ಅಲ್ಲಿ ದಲಿತರುಗಳು ನೋವು ಪಡುವಂಥದ್ದು ಆಗುತ್ತೆ ಆಗುವಂಥದ್ದಾಗುತ್ತೆ, ಕಾಂಗ್ರೆಸ್ಗೆ ಹಿನ್ನಡೆ ಆಗುವಂತ ಕೆಲಸ ಆಗುತ್ತೆ. ಯಾಕೆಂದ್ರೆ ಒಂದು ಒಳ್ಳೆ ವ್ಯಕ್ತಿಗೆ ನೀವು ಕೊಡ್ಬೇಕು ಕೊಟ್ಟಿದೆ ಆದ್ರೆ ಇವತ್ತು ಆ ಭಾಗದಲ್ಲಿ ಇನ್ನೂ ಹೆಚ್ಚಾಗಿ ಒಂದು ದಲಿತ ಸಮುದಾಯದವರು ಇವತ್ತು ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಕೋಮಲ್ ಅಧ್ಯಕ್ಷ ಸ್ಥಾನಕ್ಕೆ ಎಸ್ ಎನ್ ನಾರಾಯಣಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿದಾರೆ ಅನ್ನೋದು ಒಂದು ಮನದಲ್ಲಿ ಇಟ್ಕೊಂತಾರೆ ಅಂತೇಳಿ ಈ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೇನೆ. ಮಾನ್ಯ ಮುಖ್ಯಮಂತ್ರಿ ಅವರೇ, ದಯವಿಟ್ಟು ನಂಜೇಗೌಡರು ಏನಿದ್ದಾರೆ ಅವ್ರ ಮೇಲೆ ಇಷ್ಟೋತ್ತಮ ಶಂಕರರಾಮಯ್ಯ ಅವ್ರು ಹೇಳ್ತಿದ್ರು ಇಡಿ ಮತ್ತೆ ಬೇರೆ ಬೇರೆ ಎಲ್ಲ ಇದೆ ಅಂತ. ಆದ್ರೆ ಎಸ್ ಎನ್ ನಾರಾಯಣಸ್ವಾಮಿ ಅವ್ರ ಬಗ್ಗೆ ಯಾವುದೇ ಒಂದು ಗೊಂದಲಗಳಾಗ್ಲಿ, ಅವ್ರ ಮೇಲೆ ಯಾವುದೇ ಒಂದು ಅಕ್ರಮವಾಗ್ಲಿ, ಯಾವುದೇ ತರ ಒಂದು ಕಾನೂನು ಬಾಹಿರವಾಗಿ ಯಾವುದೇ ಇಲ್ಲ. ಅಂತ ಒಬ್ಬ ದಲಿತ ನಾಯಕರಿಗೆ ನೀವು ಇದು ಅಧ್ಯಕ್ಷ ಸ್ಥಾನ ಕೊಡಬೇಕು ಅಂತೇಳಿ ನಮ್ಮ ದಲಿತ ಸಂಘರ್ಷ ಸೇನೆಯ ರಾಜ್ಯಾಧ್ಯಕ್ಷರಾದ ಎ ಗೋಪಾಲಾದ ನಾನು, ದಲಿತ ಸಂಘರ್ಷ ಸೇನೆಯ ಜಿಲ್ಲಾ ಮುಖಂಡರಾದ ಜಯರಾಮ್ ಅವರು, ಮತ್ತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಧ್ಯಕ್ಷರಾದ ಸಿದ್ದಾಪುರ ಮಂಜು ಅವರು, ಕರ್ನಾಟಕ ಕರ್ನಾಟಕ ಭೀಮ್ ಸೇನೆ ಅಧ್ಯಕ್ಷರಾದ ಶಂಕರರಾಮಯ್ಯ ಅವರು, ಇನ್ನು ಅನೇಕ ಮುಖಂಡರೆಲ್ಲ ನಾವು ಪತ್ರಿಕೆ ಮುಖಾಂತರ ಎಸ್ ಎನ್ ನಾರಾಯಣಸ್ವಾಮಿ ಅವರನ್ನ ಆ ಕೋಮಲ್ ಅಧ್ಯಕ್ಷ ಸ್ಥಾನಕ್ಕೆ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊಂತೀವಿ. ನಮಸ್ಕಾರ.
ಅಲ್ಲ, ಈಗ ಡಿ ಕೆ ಸುರೇಶ್ ಅವರು
ಇವರು ಅತ್ಯಧಿಕ ಬಹುಮಾನ ಬಹುಮತಗಳಿಂದ ಗೆದ್ದು ಬಂದಿದ್ದಾರೆ.
ಹೌದು ಸರ್,
ದಲಿತರು ಮೂರು ಸರಿ ಶಾಸಕರಾಗಿದ್ದಾರೆ ನಿಜ.
ಹೌದು ಸರ್.
ಮತ್ತೆ ದಲಿತರಿಗೆ ಸಿಗಬೇಕು ಅನ್ನೋದು ಕೂಡ ಸಾಮಾಜಿಕ ನ್ಯಾಯ. ಆದರೆ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಯಾಕೆ ಆಗ್ಬೇಕು? ಬೇರೆ ಯಾರೋ ಹೊಸಬರು ದಲಿತ ನಾಯಕರನ್ನು ಮಾಡಿಸಿ,
ಸರ್ ಏನಂದ್ರೆ ಇದರಲ್ಲಿ ಆಯ್ಕೆ ಆಗಿ ಆಯ್ಕೆ ಆಗಿರೋ ನಿರ್ದೇಶಕರಲ್ಲಿ ಅವರೊಬ್ಬರೇ ದಲಿತ ಸರ್.
ಬೇರೆ ದಲಿತ ನಾಯಕರು ಬೇಕಾದಷ್ಟು ಜನ ಇರ್ತಾರೆ. ಆಯ್ಕೆ ಆಗಿರೋ ನಿರ್ದೇಶಕರಲ್ಲಿ ಅವರೊಬ್ಬರು
ಅವರೇ ಸುಮಾರು ಹದಿನ ಹದಿಮೂರು ಜನ ಇದ್ದಾರೆ. ಹದಿಮೂರು ಜನ ಏಕೈಕ ವ್ಯಕ್ತಿ. ಮತ್ತೆ ಈ ಕೋಮುಲ್ ಉಡ್ದಾನಿಂದ ಫಸ್ಟ್ ಟೈಮ್ ದಲಿತ್ ಎಲೆಕ್ಟ್ ಆಗಿರೋ ಸರ್, ಇದು ಫಸ್ಟ್ ಟೈಮ್ ಸರ್.
ಒಬ್ಬರೇ ಆಗಿರೋದ್ರಿಂದ ದಲಿತರು ಪ್ರಾತಿನಿಧ್ಯ ಕೊಡೋದು ಅವ್ರಿಗೆ ಕೊಡಬೇಕು.
ಯಾರು ಕೂಡ ಆ ಕಮ್ಯುನಿಟಿ ಮೇಲೆ ದಯೆಯಿಂದಾಗ್ಲಿ ಅಥವಾ ಗೌರವದಿಂದಾಗ್ಲಿ ಸಾಮಾಜಿಕ ನ್ಯಾಯ ಅಂತ ಇದುವರೆಗೂ ಆಯ್ಕೆನೇ ಮಾಡಿಲ್ಲ. ಅದೇ ಒಂದು ದೊಡ್ಡ ದುರಂತ ಸರ್. ಮತ್ತೆ ಸರ್?
ಸರ್, ಈಗ ನಿಮ್ಗೆ ನಲ್ವತ್ತು ಪರ್ಸೆಂಟ್ ಇದಾರಲ್ವಾ?
ಹೌದು ಸರ್.
ಸೊ ನೀವು ಮಾಲೂರಲ್ಲಿ ಯಾಕೆ ದೊಡ್ಡದಾಗಿ ಒಂದು ಇದು ಮಾಡ್ಬೇಡ? ಯಾಕಂದ್ರೆ ಈಗ ನಲ್ವತ್ತು ಪರ್ಸೆಂಟ್ ಕಮ್ಮಿ ಅಲ್ಲ, ದೊಡ್ಡ ಸಂಖ್ಯೆ.
ಹೌದೌದು ಹೌದು.
ನೀವ್ ಹೆಂಗಾರ ಒತ್ತಾಯ ಮಾಡಿ ಅಲ್ಲಿ ಪ್ರೊಟೆಸ್ಟ್ ಏನೋ ಇನ್ನೊಂದು ಮಾಡೋದು
ಇದು ಏನಂದ್ರೆ ಸರ್, ಇದು ಸರ್ಕಾರ ವಿರುದ್ಧ ಮಾಡಬೇಕಂತಲ್ಲ, ಆದ್ರೆ ಆತರ ಪರವಾಗಿ ಮಾಡ್ತೀವಿ.
ಸರ್ಕಾರ ವಿರುದ್ಧ ಅಲ್ಲ, ಹಾ, ಪರವಾಗಿ ಮಾಡೋದು.
ಏನಾಗ್ಬಿಡುತ್ತೆ, ಪ್ರೊಟೆಸ್ಟ್ ಮಾಡಿದ್ರೆ ಎಲ್ಲೋ ಸರ್ಕಾರ ವಿರುದ್ಧ ಅವರೇ ಎತ್ತಿ ಕಟ್ತಿದಾರೆ ಅನ್ನೋ ಮೆಸೇಜ್ ಹೋಗ್ಬಾರ್ದು.
ಹಾ.
ಇಬ್ಬರು ಒಂದೇ ಪಕ್ಷದ ಶಾಸಕರಾಗಿರೋದ್ರಿಂದ ಸರೋಗೋದಿಲ್ಲ.
ಅದಕ್ಕಾಗಿ ನಾವು ಮನವಿ ಮಾಡ್ಕೊತಾ ಇದೀವಿ ಸರ್.
ಇಬ್ಬರು ಒಂದೇ ಪಕ್ಷದ ಶಾಸಕರಾಗಿರೋದ್ರಿಂದ.
ಹೌದೌದೌದು. ಏನಂದ್ರೆ ಅವ್ರ ಮೇಲೆ ಇಡಿ ಕೇಸ್ ಇದೆ, ಇನ್ನೂರು ಕೋಟಿ ಮೆಗಾ ಡೈರಿ ಕೇಸ್ ಇದೆ, ನೂರ ಐವತ್ತು ಎಕರೆ ಭೂ ಅಕ್ರಮ ಭೂ ಮಂಜೂರಾತಿ ಹಗರಣ ಇದೆ. ಈಗಲೂ ಕೂಡ ಮುನ್ನೂರ ಐವತ್ತು ಕೋಟಿ ಏನದು ಗೋಲ್ಡನ್ ಡೈರಿ ಮತ್ತೆ ಐಸ್ ಕ್ರೀಮ್ ಪ್ಲಾಂಟ್ ಇದೆ, ಅದು ಎನ್ಕ್ವೈರಿ ಕೂಡ ಇದೆ. ಸಿದ್ದರಾಮಯ್ಯ ಸರ್ಕಾರದವರು ಅನೌನ್ಸ್ ಮಾಡಿದ್ದಾರೆ. ನೂರ ನಲವತ್ತು ಕೋಟಿ ರಾಜಧನ ವಂಚನೆ ಕೇಸ್ ಇದೆ. ಇನ್ನೂ ತುಂಬಾ ಕ್ರಿಮಿನಲ್ ಕೇಸಸ್ ಇರೋದ್ರಿಂದ ಅಂತವ್ರು ಈಗಾಗಲೇ ಎರಡ್ ಸರಿ ಆಗಿದ್ದಾರೆ ಅವರು. ಈಗ ನೇಮಕ ಒಂದು ಕಮ್ಯುನಿಟಿಗೆ ಸಮಾನ ಹಕ್ಕುಗಳು ಕೊಟ್ಟಿದ್ವಿ, ಮತ್ತೆ ಅಹಿಂದ ಸಿದ್ಧಾಂತದ ಮೇಲೆ ಇರೋದ್ರಿಂದ ಸರ್ಕಾರ ಅವ್ರಿಗೆ ಅವಕಾಶಗಳು ಕೊಡ್ಲಿ ಅಂತ ಮನವಿ ಮಾಡ್ಕೊಂತಾರೆ ಅಷ್ಟೇ ಸರ್.
ಅಲ್ಲ, ಇವರು ಈಗ ಮಾಡೋದು ನಿಮ್ಮ ನಿರ್ದೇಶಕರು ಸೇರಿ ಅವ್ರನ್ನ ಯಾಕೆ ಎಲೆಕ್ಟ್ ಮಾಡಬಾರ್ದು? ಅವಾಗ ಸರ್ಕಾರ ಪ್ರಭಾವ ಮಾಡಕ್ ಬರೋದೇ ಇಲ್ವಲ್ಲ.
ಹೌದು ಸರ್, ಇದೇನಂದ್ರೆ ಒಂಬತ್ತು ಜನ, ಇದು ಒಟ್ಟು ಹದಿಮೂರಲ್ಲಿ ಒಂಬತ್ತು ಜನ ಆ, ಸರ್ಕಾರ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆದ್ ಗೆದ್ಕೊಂಡಿದ್ದಾರೆ.
ಅದೇ ಕಾಂಗ್ರೆಸ್ ಬೆಂಬಲಿಗರು ಒಂಬತ್ತು ಜನ ಇದ್ದಾರೆ.
ಆ, ಇನ್ನು ಮೂರು ಜನ ಸರ್ಕಾರನೇ ನಾಮಿನೇಟ್ ಮಾಡ್ತಾರೆ. ಇದು ಕಾಂಗ್ರೆಸ್ ಸರ್ಕಾರ ಯಾರು ಅಭಿವೃದ್ಧಿ, ಯಾರು ಅಭ್ಯರ್ಥಿ ಅಂತ ಹೇಳಿದ್ರೆ ಅವ್ರ ಪರವಾಗಿ ಓಟ್ ಹಾಕೋದ್ರಿಂದ ಸರ್ಕಾರನೇ ಅಭ್ಯರ್ಥಿ ಇವರು ಅಂತ ಸೂಚಿಸಿದ್ರೆ ಯಾವುದೇ ಗೊಂದಲಗಳಿಲ್ಲದೆ ಅಭ್ಯರ್ಥಿ ಆಯ್ಕೆ ಆಗ್ತಾರೆ.
ಅಂದ್ರೆ ಇವರು ವೋಟ್ ಹಾಕ್ತಾರೆ, ಆದ್ರೆ ಸರ್ಕಾರ
ಅಭ್ಯರ್ಥಿಯನ್ನ ಸೂಚಿಸ್ಬೇಕು ಸರ್.
ಸೊ ಅದರಿಂದ ನೀವು ಸೂಚನೆ ಮಾಡೋದು ನೀವೇ ಮಾಡಿ ಅಂತ.
ನೀವೇ ಮಾಡ್ಬಿಡಿ, ಯಾವ ಗೊಂದಲ ಇರಲ್ಲ, ಗಲಾಟೆ ಇರಲ್ಲ, ಆರಾಮಾಗಿ ಸೋತಿ
ನಾರಾಯಣ ಸ್ವಾಮಿ ಹೆಸರು ನೀವು ಹೇಳ್ಬಿಟ್ರೆ ಆಟೋಮೆಟಿಕ್ ಆಗಿ ಆಗುತ್ತೆ ಅಂತ ನಿಮ್ಮ ಅಭಿಮತ.
ಆಗುತ್ತೆ ಸರ್, ಯಾವ ಗೊಂದಲ ಇಲ್ಲದೆ ಆಗುತ್ತೆ. ಹೌದು ಸರ್.
ಸರ್, ಈಗ ಈಗಾಗಲೇ ಸರ್ಕಾರ ಯಾರ ಹೆಸರು ಪ್ರಪೋಸಲ್ ಮಾಡಿಲ್ಲ, ನಂಜೇಗೌಡರ ಹೆಸರು ಮಾಡಿಲ್ಲ, ನಾರಾಯಣ ಸ್ವಾಮಿ ಅವರ ಹೆಸರು ಮಾಡಿಲ್ಲ.
ಇನ್ನೂ ಮಾಡಿಲ್ಲ ಸರ್. ಇಲ್ಲ ಸರ್, ಇಲ್ಲ. ಅವ್ರ ಮೇಲೆ ಆರೋಪ ಇದೆ, ಬೇಡ, ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಎಲ್ಲ ಸಹಮತಿ ಸರ್.
ಸರ್, ನೀವು ಸರ್ಕಾರಕ್ಕೆ ಏನಾದರೂ ಪ್ರಪೋಸಲ್ ಕೊಟ್ಟಿದ್ದೀರಾ?
ಹೌದು ಸರ್, ಈಗಾಗಲೇ ಎಲ್ಲಾ ಹಿರಿಯ ಕಾಂಗ್ರೆಸ್ನ ಹಿರಿಯ ನಾಯಕರನ್ನ ಮಾತಾಡಿಸಿ ಸಂಬಂಧಪಟ್ಟವ್ರ ಹತ್ರ ಮಾತಾಡಿದ್ವಿ, ವಸ್ತುಸ್ಥಿತಿಯನ್ನ ಅರ್ಥ ಮಾಡಿಸಿದೀವಿ. ಈ ರಾಜ್ಯದಲ್ಲಿ ಇದೊಂದು ಅವಕಾಶ ಸಿಕ್ಕಿದೆ ನಿಮ್ಗೆ ಮಾಡ್ಕೊಳಕ್ಕೆ. ಇಡೀ ರಾಜ್ಯದಲ್ಲಿ ತುಂಬಾ ಕಡೆ ಜಿಲ್ಲೆಗಳಲ್ಲಿ ಇದೆ, ನಿಮ್ಗೆ ಗೊತ್ತಿದೆ, ಎಲ್ಲೂ ಕೂಡ ಅವಕಾಶ ಕೊಟ್ಟಿಲ್ಲ. ಹಾಗಾಗಿ ಆಕ್ಚುಲಿ ಅದಕ್ಕೆ ಅವಕಾಶನೇ ಇಲ್ಲ ಕಾನೂನಲ್ಲಿ. ಒಂದ್ಸರಿ ಯಾರು ಅಧ್ಯಕ್ಷರಾಗ್ತಾರೆ ಅವರೇ ವೋಟ್ ಮಾಡ್ಬೇಕಾಗಿರೋದು. ಇದು ಪ್ರತಿ ಸರಿ ನಡ್ಕೊಂಡಿರೋದು. ಡೆಲಿಗೇಟ್ ಫಾರ್ಮ್ ಮಾಡಿರೋ ಕುತಂತ್ರನೇ ಇವ್ರನ್ನ ಕರ್ಕೊಂಡು ಹೋಗಕ್ಕೆ. ಈ ವಿರೋಧ ಅಭ್ಯರ್ಥಿ ಯಾರಿದ್ರು, ಪ್ರಸನ್ನ, ಡಾಕ್ಟರ್ ಪ್ರಸನ್ನ ಇದ್ರು, ತುಂಬಾ ಎಲಿಜಿಬಲ್ ಇದ್ರು, ಪಾಪ ವಿದ್ಯಾವಂತರು. ಅವರು ಯಾರು ಅವ್ರ ಪರವಾಗಿ ಡೆಲಿಗೇಟ್ ಸೂಚಕರಾಗಿ ಸಹಿ ಮಾಡಿದ್ರು, ಅವರ ಡೆಲಿಗೇಷನ್ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ. ಕುತಂತ್ರ ಇದು ಕ್ಲಿಯರ್ ಆಗಿ ವಾಮಮಾರ್ಗದಿಂದ ನಡೆದಿರುವಂತದ್ದು. ಇದು ಹೈಕೋರ್ಟ್ಗೆ ಅವ್ರ ಕೇಸ್ಗೆ ಹೋಗಿದ್ದಾರೆ, ಇದು ಇತ್ಯರ್ಥ ಆಗ್ತದೆ ಸರ್. ಇದು ಯಾರು ತಮ್ಮ ಎದುರಾಳಿ ಇದ್ರು, ಇದೇ ತರನೇ ಹದಿನೇಳು ಡೆಲಿಗೇಟ್ಸ್ ಅಂದ್ರೆ ಅಧ್ಯಕ್ಷರು ಯಾರಿದ್ರು ಅವ್ರನ್ನ ಚನ್ನಪಟ್ಟಣದಲ್ಲಿ ಕೂಡ ಸೂಪರ್ ಸೀಟ್ ಮಾಡಿದ್ರು. ಸೇಮ್ ಅದೇ ಪ್ರಕರಣ. ಯಾರು ಈ ಪ್ರಸನ್ನ ಅವರಿಗೆ ಸೂಚಕರಾಗ್ತಾರೆ ಅಂತ ಗೊತ್ತಿತ್ತು, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿದ್ರು ಕುಟುಂಬದಲ್ಲಿ ಇಬ್ಬರ ಮೇಲೆ. ಕೆಲವ್ರನ್ನ ಹನ್ನೆರಡು ಹದಿನೈದು ಡೆಲಿಗೇಟ್ಸ್ ಅನ್ನ ಸೂಪರ್ ಸೀಟ್ ಮಾಡಿದ್ದಾರೆ. ಅದು ಕಾನೂನು ಬಾಹಿರವಾಗಿ, ಅದು ಕಾನೂನು ಪ್ರಕಾರ ಹೋರಾಟ ನಡೀತಿದೆ. ಅವರು ಅವಿರೋಧವಾಗಿ ಆಯ್ಕೆ ಆದ್ರಲ್ಲಿ ನಮ್ಮ ತಕರಾರಿಲ್ಲ, ಬಟ್ ಅದರಲ್ಲಿ ಕಾನೂನು ಬಾಹಿರ ಪ್ರಕ್ರಿಯೆ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯ ಸರ್.
ಈ ಬಹುಮತ ಅಂದಾಗ ಇದನ್ನ ಹೇಳ್ಬೇಕಾಗುತ್ತೆ, ಬಹುಮತ ದೊಡ್ಡದ, ಅವಿರೋಧ ಆಯ್ಕೆ ದೊಡ್ಡದ ಅಂತ ಬರುತ್ತೆ.
ಹಾ ಸರ್, ಹೌದು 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 ಸರ್. ಅಂದ್ರೆ ಎದುರಾಳಿ ಕ್ಯಾಂಡಿಡೇಟ್ ಇಲ್ಲದೆ ಮಾಡಿರೋದು ಅದೊಂದು ಕುತಂತ್ರದ ಭಾಗ ಸರ್. Thank you sir, ಅಷ್ಟೇ ಸರ್.